ಒಂದು ಕಾಪಿ ಸಿಗುತ್ತೆ, ಫೋಟೋ ದಿನ ನಾವು ತಗೋಬೇಕು. ಕಾಪಿ ಕೊಡ್ತೇವೆ. ಕಾಪಿ ಕೊಡ್ತಿರಲ್ಲ, ಕೊಡಲಿಲ್ಲ ನಮ್ಗೆ ಕೊಡೋದು ತೊಗೊಂಬರ್ತೇವೆ. ಇಲ್ಲ, ಇಲ್ಲ, ಕೊಡ್ತೇವೆ. ನಾವು ಮೀಡಿಯಾದವರು, ನಾವು ಕೊಡ್ತೀವಿ.
ಓತ್ ಒಂದು
ಓತ್ ಒಂದು. ಸೀರಿಯಲ್ ನಂಬರ್ ಚೆಕ್ ಮಾಡಬೇಕು. 441.
ಭಾಗ ಸಂಖ್ಯೆ.
ಅಣ್ಣ, ಕ್ಯಾಮ್ರಾ ಹಿಂದೆ ಹೋದನೆ.
ಇವತ್ತು ನಾಮಪತ್ರ ಸಲ್ಲಿಕೆಯ ಮೊದಲ ದಿನ. ಇವತ್ತು ಅಧಿಕೃತವಾಗಿ ನಾನು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ನಮ್ಮ ಪಕ್ಷದ ಮತ್ತು ಹಿರಿಯರ ಜೊತೆಗೆ ಬಂದು ಇವತ್ತು ಅಧಿಕೃತವಾಗಿ ನಾಮಪತ್ರ ಸಲ್ಲಿಸಿದ್ದೇನೆ. ಸಾರ್ವಜನಿಕವಾಗಿ ಬರಲಿರುವ 16/4/2024ರಂದು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ.
ಯಾರು ಬರ್ತಾ ಇದ್ದಾರೆ?
ಸರ್, ಈಗ ಸಂಗಣ್ಣ ಕರಡಿ ಅವರ ಅನುಪಸ್ಥಿತಿ ಕಾಡ್ತಾ ಇದೆಯಾ ಇಲ್ಲಿ?
ಇವತ್ತು ಯಾರ್ಯಾರು ನಮ್ಮ ನಾಮ ಮತ್ತು ಪಕ್ಷದ ಸೂಚನೆ ಮಾಡಿತ್ತೋ ಅವ್ರನ್ನ ಕರ್ಕೊಂಡು ಬಂದು ಐದೈದು ಜನನ ಸೂಚನೆ ಮಾಡ್ತಾರೆ, ಅವ್ರನ್ನ ಕರ್ಕೊಂಡು ಬಂದು ಇವತ್ತು ನಾಮಪತ್ರ ಸಲ್ಲಿಸಿರೋದು. ಸಾರ್ವಜನಿಕವಾಗಿ 16ನೇ ತಾರೀಕು ಸಲ್ಲಿಸ್ತಾ ಇದ್ದೀವಲ್ಲ, ಅವತ್ತು ಶ್ರೀಮಾನ್ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ನಾಡಿನ ಹಿರಿಯ ನಾಯಕರು ಆದ ಶ್ರೀಮಾನ್ ಯಡಿಯೂರಪ್ಪ ಅವರು ಮತ್ತು ಮಾಜಿ ಸಚಿವರಾದ ಬಿ ಶ್ರೀರಾಮುಲು ಅವರು, ನಾರಾಯಣ ಸ್ವಾಮಿಯವರು ಮತ್ತು ಶ್ರುತಿಯವರು, ಜನಾರ್ದನ್ ರೆಡ್ಡಿಯವರು ಹಾಗೂ ಜಿಲ್ಲೆಯ ಎಲ್ಲ ಮುಖಂಡರು ಸೇರಿ ಸಾರ್ವಜನಿಕವಾಗಿ 16ನೇ ತಾರೀಕು ನಾವು ನಾಮಪತ್ರವನ್ನು ಸಲ್ಲಿಸೋದು.
ಕರಡಿ ಸಂಗಣ್ಣವ್ರು ಇರ್ತಾರ ಸರ್ ಅವತ್ತು?
ಇಲ್ಲ, ಬರ್ತಿದ್ದಾರೆ, ಅವರು ಬರ್ತಾರೆ ಅವತ್ತು 16ನೇ ತಾರೀಕು.
ಕೊಪ್ಪಳ ಇದು ವಿಧಾನಸಭಾ ಕ್ಷೇತ್ರದಲ್ಲಿ ಕರಡಿ ಸಂಗಣ್ಣವರ ಬೆಂಬಲಿಗರು ಸಂಪೂರ್ಣವಾಗಿ ಬಹಳಷ್ಟು ಅವರ ಬೆಂಬಲಿಗರು
ಸರ್, ಸರ್, ನೀವೇ ಸರ್.
ಒಂದು ಎಲೆಕ್ಷನ್ ಅಂದಮೇಲೆ ಒಬ್ಬ ಅಭ್ಯರ್ಥಿಯನ್ನು ಚೇಂಜ್ ಮಾಡಿದರೆ ಸಣ್ಣ ಪುಟ್ಟ ಬದಲಾವಣೆಗಳು ಇರ್ತವೆ. ಆದರೆ ಪಕ್ಷದಲ್ಲಿ ಇರ್ತಕ್ಕಂಥ ಹಿರಿಯರು ಯಾರೂ ಬಿಟ್ಟೋಗಿಲ್ಲ, ಎಲ್ಲರೂ ಒಟ್ಟಿಗೆ ಇದ್ದೀವಿ, ಒಟ್ಟಿಗೆ ಹೋರಾಟ ಮಾಡ್ತಾ ಇದ್ದೀವಿ. ಅದರಿಂದ ಏನು ಈಗ ಬಿಟ್ಟೋಗಿರೋ ಕೆಲವು ಕಾರ್ಯಕರ್ತರು ಇರ್ಬೋದು, ಅವ್ರ ಹತ್ರ ಮಾತಾಡಿ ಅವ್ರನ್ನ ವಾಪಸ್ ಕರ್ಕೊಂಬರೋ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ಕರಡಿ ಸಂಗಣ್ಣವರು
ಆ ಥರ ಏನು ಕಾಣ್ತಾ ಇಲ್ಲ. ಇದುವರೆಗೂ ನಾವು ಕಾರ್ಯಕ್ರಮ ಹೇಗೆ ಮಾಡ್ಕೊಂಡಿದ್ವು ಅಂತಂದರೆ, ವಿಧಾನಸಭಾವಾರು ಮಾಡ್ಕೊಂಡಿದ್ದು, ಅದರಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಮಾಡ್ಕೊಂಡಿದ್ದು. ಅದರಲ್ಲಿ ಅವರು ಬೆಂಗಳೂರಿಂದ ವಾಪಸ್ ಬಂದ ನಂತರ ಎಲ್ಲ ಕಾರ್ಯಕ್ರಮದಲ್ಲಿ ಅಟೆಂಡ್ ಮಾಡ್ಕೊಂಡಿದ್ದಾರೆ. ವಿಧಾನಸಭಾ ಕಾರ್ಯವಾರು ಅದು ಪಕ್ಷದ ಅವರವರ ಇದ್ರ ಮೇಲೆ ಬಂದು ಅಟೆಂಡ್ ಮಾಡಿದ್ದಾರೆ.
ಅಲ್ಲ ಸರ್.
ಬಂದ ನಂತರ ಎರಡು ಕಾರ್ಯಕ್ರಮದಲ್ಲಿ ಅವ್ರು ಬಂದ ನಂತರ ಎರಡು ಕಾರ್ಯಕ್ರಮ ಆಗಿದೆ, ಎರಡು ಕಾರ್ಯಕ್ರಮದಲ್ಲಿ ಅವ್ರು ಅಟೆಂಡ್ ಮಾಡಿದ್ದಾರೆ.
ಸೊ ನೀನು ಯಲಬುರ್ಗಿ
ವಿಧಾನಸಭಾವಾರು ಮಾಡ್ತಾ ಇದ್ದೀವಿ, ಅವರವರು ಇದ್ರ ಪ್ರಕಾರ ಬಂದು ಅಟೆಂಡ್ ಮಾಡ್ಕೊಂಡಿದ್ದಾರೆ.
ಫೋನ್ ಸೈಲೆಂಟ್ ಮಾಡ್ರಿ.
ಸೊ ಅವ್ರಿಗೆ ಏನೋ ಅವ್ರಿಗೆ ಸಿಟ್ಟಿಲ್ಲ
ಇಲ್ಲ ಅಂತ ನಮ್ಮದು ವಿಶ್ವಾಸ.
ಸರ್, ಮತ್ತೊಂದ್ ಕಡೆ ಅವ್ರು ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದಾವೆ ಸರ್.
16ನೇ ತಾರೀಕು ಕಾಂಗ್ರೆಸ್ ಸೇರ್ಪಡೆ
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಮಾತುಕತೆ ನಡೀತಾ ಇದೆ.
ಕ್ಷೇತ್ರದ ಅಭಿವೃದ್ಧಿ, ದೇಶದ ಅಭಿವೃದ್ಧಿ, ನರೇಂದ್ರ ಮೋದಿಯವರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡೋದೇ ನಮ್ಮ ಗುರಿ ಮತ್ತು ಅದೇ ನಮ್ಮ ಸಂಕಲ್ಪ.
ಈ ಕೈ ಕೊಡಪ್ಪ.
ಈಗ ನಿಮ್ಮ ಪಕ್ಷದ ಯಾವ ನಾಯಕರು
ಅದನ್ನು ಪ್ರಸ್ತಾಪ ಮಾಡಿದ್ದೀವಿ. ಯಲಬುರ್ಗಾ ಫಂಕ್ಷನಲ್ಲಿ ತಾವು ನೋಡ್ಬೋದು, ನೀರಾವರಿ ಬಗ್ಗೆ ಪ್ರಸ್ತಾಪ ಮಾಡಿರೋದು, ಶಿಕ್ಷಣ ಕ್ಷೇತ್ರದ ಬಗ್ಗೆ ಪ್ರಸ್ತಾಪ ಮಾಡಿದ್ದೀವಿ, ಸಾರಿಗೆ ಬಗ್ಗೆನೂ ಪ್ರಸ್ತಾಪ ಮಾಡಿದ್ದೀವಿ, ಟೂರಿಸಂ ಬಗ್ಗೆ ಪ್ರಸ್ತಾಪ ಮಾಡಿದ್ದೀವಿ.
ಅಲ್ಲ, ಅಂದ್ರೆ ಜಿಲ್ಲೆ
ಕೆಲವಾರು ದಿನಗಳಲ್ಲಿ ನಮ್ಮ ಕ್ಷೇತ್ರದ ಬೆಳವಣಿಗೆ ಬಗ್ಗೆ ಒಂದು ಏನು ಭರವಸೆ ಅಂತ ಹೇಳ್ತೀವಿ, ಅದನ್ನು ಪತ್ರಿಕೆಯನ್ನು ಬಿಡುಗಡೆ ಮಾಡ್ತೀವಿ, ತಮ್ಮ ಅಷ್ಟರ ಒಟ್ಟಿಗೆ ಹಂಚಿಕೊಳ್ತೀವಿ, ಪ್ರಣಾಳಿಕೆಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತೀವಿ.
Thank you sir.
Sir sir ಸ್ವಲ್ಪ
ಇಲ್ಲ, ಈಗ ಚೇಂಜ್ ಆಗಿದೆ.
ಕರೆಕ್ಟ್ ಕರೆಕ್ಟ್ ನಿಂತಿರ್ತದೆ. ನೀವೆಲ್ಲ ವಾಸನೆ ನೋಡ್ಕೊಂಡ್ ಬಂದಿರ್ತಣ. ಅದ ಉತ್ತರಕ್ಕೆ ನಿಂತ್ಬಿಟ್ಟಿದ್ದೆ.
10 ದಿವಸ ಆಗಿದೆ. ಎಲ್ಲ ಕ್ಷೇತ್ರಗಳನ್ನು ಕೂಡ ಮುಗಿಸಿದ್ದೀವಿ. ಎಲ್ಲ ನಾಯಕರು BJP ಮತ್ತು JDSನ ಎಲ್ಲ ಮುಖಂಡರು ಸೇರಿ ಎಲ್ಲ ಕ್ಷೇತ್ರಗಳು ಕೂಡ ಈಗ ಒಂದು ರೌಂಡ್ ಪ್ರಚಾರ ಮುಗಿದಿದೆ. ಇವತ್ತು ನಾಮಿನೇಷನ್ ಆಗಿದೆ. ಮತ್ತು ಜಿಲ್ಲಾ ಪಂಚಾಯತ್ ನಾವು ಮಹಾಶಕ್ತಿ ಕೇಂದ್ರ ಅಂತ ಕರಿತೀವಿ ಅದಕ್ಕೆ. ಮಹಾಶಕ್ತಿ ಕೇಂದ್ರದ ವೈಸ್ ಈಗಾಗಲೇ 2-3 ತಾಲೂಕು ಕ್ಷೇತ್ರ ಮುಗಿದಿದ್ದಾವೆ. ಮತ್ತು ತೀರ್ಮಾನ ಮುಗ್ತೀವಿ. ನಾವೆಲ್ಲರೂ ಕೂಡ ಒಟ್ಟಾರೆ ಒಂದಾಗಿ ಹೋಗೋದ್ರ ಮೂಲಕ ಒಟ್ಟಾರೆ ಒಂದು ಏನು ಪ್ರಚಾರಕ್ಕೆ ಬೇಕು, ಯಾವ ರೀತಿ ಅದನ್ನು ತೆಗೆದುಕೊಂಡು ಹೋಗ್ಬೇಕು, ಆ ರೀತಿ ಮಾಡ್ತೀವಿ ಎಲ್ಲ ಪ್ರಚಾರ.
ಸರ್, ಮೋದಿ ಅವರು TP.
ಬಿಜೆಪಿಯಲ್ಲಿ ಮತ್ತೆ ಜೊತೆ
ಎರಡು ಕ್ಷೇತ್ರಕ್ಕೆ ಬಂದಿದ್ದಾರೆ, ಕುಷ್ಟಗಿ ಮತ್ತು ಕೊಪ್ಪಳಕ್ಕೆ ಬಂದಿರ್ತಕ್ಕಂಥ ತಾವು ನೋಡಿದಿರಿ. ಬಂದಿದ್ದಾರೆ, ಎಲ್ಲ ಕಡೆಯೂ ಕೂಡ ಹೇಳಿದ್ದಾರೆ, ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ನೀವು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕಲೇಬೇಕು, ಬಸವಣ್ಣ ಗೆಲ್ಲಿಸಲೇಬೇಕು ಅಂತಕ್ಕಂಥ ಸಂದೇಶನ ಅವರೇ ಕೊಟ್ಟಿದ್ದಾರಲ್ಲ, ತಾವೂ ಕೂಡ ಅದಕ್ಕೆ
ಸರ್, ಈಗ
ಈ
ಸಾಕ್ಷಿ ಇದ್ದಿರಲ್ಲ.
ಹೊಸ ಸುದ್ದಿ.
ಅಸಮಾಧಾನ ಮತ್ತೆ
ಇದು ಮಾಡಲಿಕ್ಕಿಲ್ಲ ಅವರು ಸಾಹೇಬರು ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಈಗ ಅವು ಮಾಡೋದಿತ್ತಪ್ಪ ಅಂತಂದ್ರೆ ಆ ತೀರ್ಮಾನವನ್ನು ಅವ್ರು ತೆಗೆದುಕೊಳ್ಳೋದಿತ್ತಪ್ಪ ಅಂದ್ರೆ ಮೊದಲೇ ತೆಗೆದುಕೊಳ್ತಿದ್ರು. ಆ ರೀತಿ ತೆಗೆದುಕೊಳ್ಳಿಕ್ಕಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.
ಸರ್, ಈಗ ಅವ್ರ ಬೆಂಬಲಿಗರು
ಅಂದ್ರೆ ಅವರ ಬೆಂಬಲ
ಚುನಾವಣೆ ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ ಅಂದಮೇಲೆ ಕೆಲವೊಂದಿಷ್ಟು ಜನ ಹೋಗ್ತಾರೆ, ಕೆಲವೊಂದಿಷ್ಟು ಜನ ಬರ್ತಾರೆ. ಅದು ಚುನಾವಣೆ ಸಂದರ್ಭದಲ್ಲಿ ಸಹಜ ಪ್ರಕ್ರಿಯೆ, ಅದೇನು ಪ್ರಶ್ನೆ ಇಲ್ಲ.
ಒಂದ್ ವೇಳೆ ಸಂಗಣ್ಣವ್ರು ಕಾಂಗ್ರೆಸ್ಗೆ ಹೋದ್ನಪ್ಪ ಎಫೆಕ್ಟ್ ಆಗುತ್ತೆ.
ಅದ್ರ ಮತ್ತೆ
ಅಲ್ಲ, ಈಗ ಅವರ ಬೆಂಬಲಿಗರು Congress ಸೇರ್ತಾ ಇರೋದು ಎಫೆಕ್ಟ್ ಆಗಲ್ವಾ ಅಂತ ದೊಡ್ಡ
ಸರ್, ಈಗ ಮೋದಿ ಅವರು TP ಏನಾರು ಬಂದಿದೆಯಾ
ಅದನ್ನ ಹೇಳ್ತೀನಲ್ರಿ, ಅದು ಕೆಲವು ಜನ ಹೋಗ್ತಿರ್ತಾರೆ, ಬರ್ತಿರ್ತಾರೆ, ಅದೇ ಸಹಜ ಪ್ರಕ್ರಿಯೆ.
ಮಟ್ಟದಲ್ಲಿ ಸೇರ್ತಾರೆ.
ಚುನಾವಣೆ ಸಂದರ್ಭದಲ್ಲಿ ಈಗಾಗಲೇ ಮೋದಿಜಿಯ ಪರವಾಗಿರ್ತಕ್ಕಂಥ ಅಲೆ ಮತ್ತು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಎಲ್ಲವೂ ಕೂಡ ದೇಶದ ಸುಭದ್ರತೆಯಿಂದ ಇವತ್ತು ಮತದಾರ ತೀರ್ಮಾನ ಮಾಡಿದರೆ ಖಂಡಿತವಾಗಿ ಮೋದಿಜಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ಅದಕ್ಕೆ ಆಗಬೇಕು ಅಂತೇಳಿ ನಮ್ಮ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಬರಬೇಕು ಅಂತಕ್ಕಂಥ ತೀರ್ಮಾನ ಆಗಿದೆ.
ಅಲ್ಲ ಸರ್,
ಹಾಗಾಗಿ ಜನ ಇವತ್ತು ತೀರ್ಮಾನ ಮಾಡ್ತಾರೆ.
ಸರ್?
ಅವ್ರು ಕೆಲಸ ಮಾಡಲ್ಲ, ಕೆಲಸ ಮಾಡಲ್ಲ, ಮಾತಾಡೋದಿಲ್ಲ.
ಅಲ್ಲ, ನೀವು ಕೆಲಸ ಮಾಡ್ತೀರಿ, ನಿಮ್ಮ ಅಭ್ಯರ್ಥಿ ಮಾಡ್ತಾ ಇಲ್ಲ ಅಂತ ಹೇಳಿ.
ಅಲ್ಲಲ್ಲ, ಅದೇ ಹೇಳ್ತೇನೆ ಮಾತು. ಈಗ ಮಾತನ್ನೇ ಎಲ್ಲವನ್ನೂ ಕೂಡ ಕೆಲಸದ ಮೂಲಕ ಅವ್ರಿಗೆ ಪಾಪ ಈಗ ರಾಜಕೀಯದಲ್ಲಿ ಇದ್ದರು, ಆದರೆ ಅಭ್ಯರ್ಥಿ ಆಗಿರೋದು ಪ್ರಥಮ ಬಾರಿ. ಹಾಗಾಗಿ ಸ್ವಲ್ಪ ಇದು ಒಳ್ಳೆಯ ಇದು ಮಾಡ್ತಾರೆ, ಪ್ರಶ್ನೆ ಇಲ್ಲ.
ಬಿಜೆಪಿ ಅವ್ರಿಗೆ
ರಾಜಕಾರಣಿಗಳ ಮಾತುವೆ ಬಂಡವಾಳ ಅಂತಕ್ಕಂಥದ್ದು ನೀವು ಹೇಳಿರ್ತಕ್ಕಂಥದ್ದು ಇರ್ಬೋದು, ಆದರೆ ನಮ್ಮ ಬಂಡವಾಳ ಏನು ಅಂತಕ್ಕಂಥದ್ದು ಜನರಿಗೆ ಗೊತ್ತಿರ್ತದೆ. ಬರೀ ಮಾತಿನಿಂದ ಎಲ್ಲ ಬಂಡವಾಳ ಆಗೋದಿಲ್ಲ.
ಕೇಳ್ರಿ ಕಾರ್ಯಕ್ರಮ.
ಮೋದಿಜಿಯವ್ರ ಕಾರ್ಯಕ್ರಮ ಕೇಳಿದ್ದೀವಿ, ಅವ್ರು ಇದು ಮಾಡ್ತಾರೆ. ಯೋಗಿಯವ್ರ ಕಾರ್ಯಕ್ರಮನ ಹಾಕಬೇಕು ಅಂತಕ್ಕಂಥದ್ದು ಹೇಳಿದ್ದೀವಿ. ಮತ್ತು ಉಳ್ಕೆದ ಶ್ರೀರಾಮುಲು ಸಾಹೇಬರು, ಇವರು ನಮ್ಗೆ ಎಲ್ಲ ಯಾರ್ಯಾರು ಇರ್ತಾರೆ ಎಲ್ಲರೂ ಕೂಡ ಬಂದು ಹೋಗ್ತಾರೆ. ನಾಳೆ 16ಕ್ಕೆ ಯಡಿಯೂರಪ್ಪ ಸಾಹೇಬರು ಬರ್ತಾರೆ, ಆಮೇಲೆ ರಾಜ್ಯಾಧ್ಯಕ್ಷರು ಕೂಡ ಬರ್ತಾರೆ.
ಪ್ರಯುಕ್ತ ಇವತ್ತು ನಮ್ಮ
ಅಣ್ಣ, ಕ್ಯಾಮ್ರಾ ಹಿಂದೆ ತಗೋದನ. ಸರ್.
ಸರ್, ಒಂದು ಸೆಕೆಂಡ್.
ಇಲ್ಲ ಇಲ್ಲ, ಈಗ ಚೇಂಜ್ ಆಗಿದೆ.
10 ದಿವಸ ಆಗಿದೆ.
ಇವ್ರು ಬಂದ್ರು.
ಹೇಳ್ಬಿಡಿ, ಮೊಬೈಲ್ ಡೌನ್ ಮಾಡ್ರಿ.
ಇವತ್ತಿನ ದಿನ ಶುಕ್ರವಾರ ಒಳ್ಳೆ ಹುಲಿಗೆಮ್ಮ ತಾಯಿ ಒಂದು ವಾರ ಅಂತ ಭಾವಿಸ್ತೀವಿ. ಜಿಲ್ಲಾ ಈ ಭಾಗದಲ್ಲಿ 12:01 ನಾವು ನಮ್ಮ ಅಭ್ಯರ್ಥಿಗಳು ದೊಡ್ಡನಗೌಡರು ಎಲ್ಲರ ಕಲಿತ ನಾಮಿನೇಷನ್ ಹಾಕಿರೋದು ಒಳ್ಳೆ ಟೈಮ್ ಅಂತ ನಾಮಿನೇಷನ್ ಬಂದ್ವಿ. ಭಾಳಷ್ಟು ಇವತ್ತು ವಾತಾವರಣ ಒಂದು ನೋಡಿದ್ರೆ ನಾವು 14ರಲ್ಲಿ ಚುನಾವಣೆ ಮಾಡಿದ ದಿನಗಳು, 19ರಲ್ಲಿ ಚುನಾವಣೆ ಮಾಡಿದಂಥ ದಿನಗಳು ಮೇಗ ಇವತ್ತು 24ರ ಚುನಾವಣೆ ಕನಿಷ್ಠ 1 ಲಕ್ಷ ಅಂತರದಿಂದ ನಮ್ಮ ಅಭ್ಯರ್ಥಿ ಗೆಲ್ತಾರಂತ ಒಂದು ಭಾವನೆ ಐತಿ, ಪ್ರೀತಿಗೂ ಐತಿ ಜನರ ಮ್ಯಾಗ. ಯಾಕಂದ್ರೆ ನಾವು ಹಳ್ಳಿಯಲ್ಲಿ ಹೋಗಂತ ತೋರ್ಸಂತ ಹತ್ತಾರು ಚುನಾವಣೆ ಮಾಡಿದಲ್ಲಿ ಕೂಡ ಈ ಚುನಾವಣೆ ಭಾಳ ಈ ದೇಶದ ಪ್ರಧಾನಿಯ ಒಂದು ಪ್ರೀತಿ, ನಮ್ಮ ರಾಜ್ಯದ ಅಧ್ಯಕ್ಷರ ಒಂದು ಪ್ರೀತಿ, ಜನರ ಮತದಾರರು ಅವ್ರ ಇಚ್ಛೆ ಶಕ್ತಿಯಿಂದ ನಾವೇನೋ ಚುನಾವಣೆ ಬಂದಾಗ ನಮ್ಮ ಭಾಷಣ ಹಲವಾರು ಜನ ಕೇಳ್ತಾರೆ, ಆದರೆ ಅವ್ರ ಇಚ್ಛೆ ಶಕ್ತಿಯಿಂದ ಅವ್ರ ಭಾವನೆ ನೋಡಿದ್ರೆ ಹೆಚ್ಚಿನ ರೀತಿಯಲ್ಲಿ ಲೀಡ್ನಲ್ಲಿ ಗೆಲ್ತಾರೆ ನಮ್ಮ ಅಭ್ಯರ್ಥಿ ಅಂತ ಭಾಳ ಇಚ್ಛಾಶಕ್ತಿ ಇರೋದ್ರಿಂದ ಭಾಳಷ್ಟು ಸೀರಿಯಸ್ ಆಗಿ ಗೆಲ್ತಾರೆ. ಅದು ನಮ್ಮ ಜಿಲ್ಲೆ ವಿಶೇಷವಾಗಿ ಇವತ್ತು ಭಾಳಷ್ಟು ನಮ್ಮ ಜನಾರ್ದನ್ ರೆಡ್ಡಿ ಸಾಹೇಬರು ಬಂದಿರೋದ್ರಿಂದ ಒಂದು ಒಳ್ಳೆಯ ಮಾಸ್ ಈ ಭಾಗದಲ್ಲಿ, ಒಂದು ಒಳ್ಳೆ ಭಾಳ ಅವ್ರ ಮ್ಯಾಗಿರೋಂಥ ಭಾಳ ಜನ ಇರೋಂಥ ಪ್ರೀತಿ, ನಮ್ಮ ಅಭ್ಯರ್ಥಿ ಕೂಡ ಒಳ್ಳೆ.
ಸರ್, ಈಗ ಸಂಸದರು ಎರಡು ಬಾರಿ ಸಂಸದರಾದ ಸಂಗಣ್ಣ ಕರಡಿ ಅವರು ಕೊಪ್ಪಳ ಹೊರತುಪಡಿಸಿ ಬೇರೆ ಎಲ್ಲೂ ಪ್ರಚಾರಕ್ಕೆ ಬಂದಿಲ್ಲ.
ಮುಂದುವರಿ ಹಿಂದೆ ಸರ್. ಅಲ್ಲ, ಕಾಂಗ್ರೆಸ್ ಮಾಹಿತಿ.
ಕಾಂಗ್ರೆಸ್ ಸೇರ್ಪಡೆ ಆಗ್ತಂದ್ರೆ
ಅಲ್ಲಲ್ಲ, 16ನೇ ತಾರೀಕು ಸಂಸದರು ಕಾಂಗ್ರೆಸ್
ಹಿಂದ್ ಬಾಣ ಸಮೀರಣ.
ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ
ಸೇರ್ತಾರ. ಆಗ್ಲೇ ಆಲ್ರೆಡಿ ಇವತ್ತು ಮಾತುಕತೆ ನಡೆದೈತೆ.
ನಾವು ಕೂಡ ಆಗ್ಬೋದು. ಹಿಂದಿಲ್ದ 14, 19 ಚುನಾವಣೆ ಎರಡು ಸಲ ಅವ್ರಿಗಾಗಿ ದುಡಿದಂಥ ಕಾರ್ಯಕರ್ತರನ್ನ ಇವತ್ತು ನಮ್ಮನ್ನು ಬಿಟ್ಟು ಹೋಗ್ತಾನ್ರ. ನಮಗೆ ಕೂಡ ಅವ್ರು ಹಿರಿಯರು, ನಮ್ಮ ನಾಯಕರವರು, ಅವ್ರು ನಮ್ಮ ಜೊತೆಗೆ ಇರಬೇಕಾಗಿತ್ತು. ಆದರೆ ಪಾಪ ಅವ್ರದ್ದಾದ ಒಂದು ಕಲ್ಪನೆ ಯಾಗೈತೆ ಗೊತ್ತಿಲ್ಲ.
ಲೋಗೋ ಡೌನ್ ಮಾಡಿ.
ಆದ್ರೆ ತಾಲೆ ಪಕ್ಷಕ್ಕೆ ಹಿರಿಯರ ಜೊತೆಗೆ ಮಾತಾಡಿ ಹೊಂಟಾರಂತ ಸುದ್ದಿ ಐತಿ, ಇನ್ನೂ ನನಗೆ ಅದು ಸರಿಯಾಗಿ ಗೊತ್ತಿಲ್ಲ. ಅವರಿದ್ರೆ ಅವ್ರ ನೇತೃತ್ವದಾಗ ನಾವು ಚುನಾವಣೆ ಮಾಡೋಂಥ ಕೆಲಸ ಮಾಡ್ತೀವಿ. ಯಾಕಂದ್ರೆ ನಮ್ಮ ಸಂಸದರು ಅವರು, ನಮ್ಮ ಮೇಲೆ ನಾಯಕರು.
ಅವರು ಎಲ್ಲೂ ಈಗ ಕೊಪ್ಪಳ ಬೆಂಗಳೂರಲ್ಲಿ ಮೀಟಿಂಗ್ ಮಾಡ್ತಾರೆ ಸಿಎಂ ಜೊತೆ.
ಇಲ್ಲ ಇಲ್ಲ, ಹಂಗೇನಿಲ್ಲ, ಇನ್ನು ಏನೂ ಆಗಿಲ್ಲ.
ಅಲ್ಲ, ಅವರು ನಿಮ್ಮ ತಂದೆಯವರು ಆಗಲೇ ಹೋಗಿ ಮಾತುಕತೆ ನಡೆಸಿದ್ದಾರೆ.
ಮಂತ್ರಿ ಅಡ್ವಾನ್ಸ್ ಹೋಗ್ತೀನಿ. ಇದಕ್ಕೆ ಯಾರನ್ನ ನಮ್ಮ ಕೊಪ್ಪಳ ಸಂಸದರಾದಂಥ ಶಿವರಾಮಗೌಡರನ್ನ ಕರ್ಕೊಂಡು ಹೋದ ದಿನಗಳು ನೋಡಿವಿ, ಸಿನ್ನೂರು ವಿರೂಪಾಕ್ಷಪ್ಪನ ಕರ್ಕೊಂಡು ಹೋದ ದಿನಗಳು ನೋಡಿವಿ, ನಮ್ಮ ಮುಕುಂದ್ರವ್ರನ್ನ ಕರ್ಕೊಂಡು ಹೋದ ದಿನಗಳು, ಅವ್ರನ್ನೆಲ್ಲರೂ ಮೂಲ ಗುಂಪು ಸೇರ್ಸ್ಯಾನ. ಇವ್ರನ್ನ ಕೂಡ ಅದೇ ಸೇರ್ಸಂತ ಕೆಲಸ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವರಾಜ್ ತಂಗಡಿಯವ್ರು ಮಾಡ್ತಾರಂತ ನಮ್ಗೆ ಪಕ್ಕ.
ಅಲ್ಲ, ಪಕ್ಕ
ಅಲ್ಲ, ಹೋದ್ರು ಕೂಡ ಇವತ್ತಿನ ದಿನದಲ್ಲಿ ಹೇಳ್ತೀನಿ, ನಮಗೆ ಹೋಗೋದು ನಮ್ಗೆ ಇನ್ನೂ ಗೊತ್ತಿಲ್ಲ.
ಅಲ್ಲ, ಹೋಗ್ತಾರೋ ಇಲ್ವೋ ಅಷ್ಟೇ.
ಹೋದ್ರೆ ಮಾತ್ರ ದಾರಿ ತಪ್ಪಿದಂಗೆ.
ಅಂದ್ರೆ ಮುಗಿತಂದಂಗ.
ಅದು ಹೇಳಕ್ಕೆ ಇಲ್ಲಿಂದ ಕಾಲು ಇಬ್ರು ಮುಗಿದು ಮತ್ತೆ ರಿಟರ್ನ್ ಬಂದ್ರೆ ನಮ್ಮ ಪಕ್ಷಕ್ಕೆ ಯಾರ್ಯಾರು ಮೂಲ ಗುಂಪು ಮಾಡೋಕ್ಕಾಗ ಅವರು ಆ ಮನುಷ್ಯ ಕರ್ಕೊಂಡು ಹೋಗೋರು.
ಅಲ್ಲ, ಈಗ ಮೂಲಿಗುಂಪು ಆಗ್ತಾರಂತೇಳಿ
ಪಾಪ ಅವ್ರ ನಾಯಕರು, ಅವ್ರ ಬಗ್ಗೆ ನಮ್ಗೆ ಪ್ರೀತಿ ಐತಿ.
ಯಾರು ಕರ್ಕೊಂಡು ಹೋಗ್ತಾರೆ?
ಅಲ್ಲ, ಯಾರು ಮೂಲೆ
ಏನು ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವರಾಜ್ ತಂಗಡಿಗೆ ನಮ್ಮ ಸಂಸದರು ಕರ್ಕೊಂಡು ಹೋಗುವಂತ ಕೆಲಸ ಮಾಡ್ತಾರಲ್ಲ, ಅವ್ರನ್ನ ಮೂಲ ಗುಂಪು ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡು ಆಲೆ ಶಿವರಾಜ್ ತಂಗಡಿಗೆ ಮಾತು ಕೇಳಿ ಇಬ್ಬರು ಸಂಸದರು ಹೋಗಿ ಬಂದಾರ.
ಬಿಜೆಪಿಯಲ್ಲಿ ಮೂಲಿಗುಂಪು ಆಗ್ತಾ ಇದ್ದೀರಿ, ಅದಕ್ಕೆ ಕಾಂಗ್ರೆಸ್ ಹೋಗೋಣ ಅಂತ ಹೇಳ್ತಾ ಇದಾರಂತ ಹೇಳ್ತಾರೆ.
ಇಲ್ಲ ಇಲ್ಲ, ಬಿಜೆಪಿಯಲ್ಲೇನೋ ಅವ್ರು ಸಂಸದರಾಗಿ 10 ವರ್ಷ ಆಡಳಿತ ಮಾಡಿ ಈ ಜಿಲ್ಲಾದ ಡೆವಲಪ್ಮೆಂಟ್ ಮುಂಚೂಣಿಯಲ್ಲಿ ಇಡೀ ರಾಜ್ಯದಲ್ಲಿ ಕೂಡ ಅವ್ರಿಗೆ ಒಳ್ಳೆ ಅವಕಾಶ ಇತ್ತು. ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಯಡಿಯೂರಪ್ಪ ಸಾಹೇಬರು ಕೂಡ ಮುಂದೆ ಅವಕಾಶ ಕೂಡ ಹೇಳಿದ್ರು ಅವ್ರಿಗೆ, ಮುಂದೆ ಸರ್ಕಾರ ಬರ್ತೈತೆ, ನಿಮ್ಗೆ ಹಲವಾರು ಅವಕಾಶಗಳು ಮಾಡಿಕೊಡ್ತಂತ ಬಹಳ ಪ್ರೀತಿಯಿಂದ ಹೇಳಿದ್ರು.
ಈಗ ಸಂಗಣ್ಣವರು ಕಾಂಗ್ರೆಸ್ ಹೋಗೋದ್ರಿಂದ ಬಿಜೆಪಿಗೆ ಏನ್ ಮೈನಸ್ ಆಗಲ್ಲ ಅಂತೀರಿ?
ಅಲ್ಲ, ಬಿಜೆಪಿಗೆ ಹೋಗಂತ ಕೆಲಸ ಅವ್ರು ಇನ್ನೂ ಮಾಡಿಲ್ಲ.
ಡೌನ್ ಮಾಡ್ರಿ ಲೋಗೋ.
ಹೋದ್ಮ್ಯಾಗ ಅವ್ರ ಬಗ್ಗೆ ನಾವು ಮಾತಾಡಬೇಕಾಗತ್ತೆ.
ಅಲ್ಲ ಬಾನ ಹೋದ್ರೆ ಮೈನಸ್ ಆಗುತ್ತಂತ್ರ ಇಲ್ಲ ಅಂತ್ರಿ?
ಅಲ್ಲ, ಮನಸ್ಸು ಇವತ್ತು ಪ್ರತಿಯೊಬ್ಬ ಮತ.